ಬಸವಕಲ್ಯಾಣ ಜಿಲ್ಲಾ ಹಾಗೂ ಹುಲಸೂರು ತಾಲೂಕು ಹೋರಾಟ ಸಮಿತಿಯಿಂದ ಇಂದು ಹುಲಸೂರು ಪಟ್ಟಣದಲ್ಲಿ ರಸ್ತೆ ತಡೆ ಹಾಗೂ ಆಮರಣ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದ್ದು, ಎಂಬಿ ಪ್ರಕಾಶ್ ಆಯೋಗದ ವರದಿಯಂತೆ ಹುಲಸೂರು ತಾಲೂಕು ಪರಿಪೂರ್ಣ ತಾಲೂಕವಾಗಬೇಕು ಮತ್ತು ತಾಲೂಕು ಮಟ್ಟದ ಕಚೇರಿಗಳು ಕೂಡಲೇ ಹುಲಸೂರಿನಲ್ಲಿ ಕಾರ್ಯನಿರ್ವಹಿಸಬೇಕು ಎಂದು ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ಶುರುವಾಗಿದೆ. ಎಂಜೆ ರಾಜುಳೆ ಅವರ ಕರೆಗೆ ಓಗೊಟ್ಟು ಹುಲಸೂರು ಪಟ್ಟಣದ ಅಂಗಡಿ ಮುಂಗಟ್ಟುಗಳು ಬಂದ್ ಮಾಡಿ ಬಂದ್ಗೆ ಬೆಂಬಲ ಘೋಷಿಸಿದ ಅಂಗಡಿ ಮಾಲೀಕರು ಪಟ್ಟಣದ ಇಸಂಪಲ್ಲಿ ಭವಾನಿ ಮಾತಾ ಮಂದಿರದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಕಾಲ್ನಡಿಗೆಯ ಮುಖಾಂತರ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸಿ ಬೆಂಬಲವನ್ನು ಸೂಚಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಹಾಗೂ ವಿಧಾನ ಪರಿಷತ್ ಸದಸ್ಯ ಎಂಜಿ ಮೂಳೆ ಭಾಗವಹಿಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಬೇಡಿಕೆ ಈಡೇರಿಸುವಂತೆ 3:30ರ ತನಕ ಗಡುವು ನೀಡಿದ ಹುಲಸೂರು ತಾಲೂಕು ಹೋರಾಟ ಸಮಿತಿ ನೇಗೆ ಬೇಡಿಕೆ ಈಡೇರದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹೋರಾಟಗಾರರು ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ.
ಮುಖ್ಯಮಂತ್ರಿ ಆದ್ಮೇಲೆ ಒಂದು ವಾರ ಒಳಗಡೆನೆ ನಾನು ಸಂಸದನಾಗಿ ಇಲ್ಲಿ ಜನೌಷಧಿ ಕೇಂದ್ರವನ್ನ ಉದ್ಘಾಟನೆಗೆ ಬಂದಿದ್ದೆ ನಾನು. ಅವತ್ತು ಆ ಜನೌಷಧಿ ಕೇಂದ್ರವನ್ನ ಉದ್ಘಾಟನೆಯನ್ನು ಮಾಡಿ ಅವತ್ತು ನಮ್ಮ ಸಹಚರಕ್ಕೆ ಇರಲಿಲ್ಲ ಯಾರು. ಆದ್ರೂ ಕೂಡ ನಾನು ನನ್ನ ಹುಣಸೂರಿನ ಜನತೆಗೆ ವಿಶ್ವಾಸವನ್ನು ಕೊಟ್ಟಿದ್ದೆ, ನಿಮಗೆ ಇನ್ನು 22 ಹಳ್ಳಿಗಳ ಸೇರಿಸುವಂತ ಜವಾಬ್ದಾರಿಯನ್ನು ನಾನು ತಗೋತೀನಿ ಅನ್ನುವಂಥದ್ದನ್ನು. ಯಡಿಯೂರಪ್ಪರ ಕಾಲದಲ್ಲಿ ಮತ್ತು ಬೊಮ್ಮಾಯಿಯವರ ಕಾಲದಲ್ಲಿ ಸೇರ್ಕೊಂಡು
ಸ್ಟೇಟ್ಗಳು ಯಾಕೆ ಮಾಡ್ತಾರ? ಜನರಿಗೆ ಅವಕಾಶ ಆಗಬೇಕು. ಸರ್ಕಾರ ಜನರ ಡೋರ್ ಹೋಗ್ಬೇಕು, government door of people, ಅವ್ರ ಮನೆಗೆ ಹೋಗ್ಬೇಕಂತ ಇದು.